ಹೇಳಿ ಪ್ರೇಮಿಗಳೇ, ಒಬ್ಬನು ಸುಂದರ ಇತನು. ಹೇಳಿ ಪ್ರೇಮಿಗಳೇ, ಒಬ್ಬನು ಸುಂದರ ಇತನು. ಜೋಡಿ ಜೋಡಿ ಕಂಗಳಿಗೆ ನೆನಪು ಮತ್ತು ಸ್ಫೂರ್ತಿ. ಕೋಟಿ ಗೊಬ್ಬ ಕೋಟಿ ಗೊಬ್ಬ ಗೆಲ್ಲೋನು ಕೋಟಿ ಗೊಬ್ಬ. ಈ ಜಿಂದಗಿ ಈ ಮೂಕನು ಗೆಲ್ಲೋನ ಬಾ. ಕೋಟಿ ಗೊಬ್ಬ ಕೋಟಿ ಗೊಬ್ಬ ಗೆಲ್ಲೋನು ಕೋಟಿ ಗೊಬ್ಬ. ಜಿಂದಗಿ ಈ ಮೂಕನು ಗೆಲ್ಲೋನು ಬಾ.
ಯಾ ಸತ್ಯಮೇವ ಜಯತೆ. ಸತ್ಯ ಸತ್ತು ಹೋಗಿದೆ ಈ ಸಮಾಜದಲ್ಲಿ. ನಾವು ಸತ್ಯ, ನ್ಯಾಯ, ನೀತಿ, ಧರ್ಮವನ್ನು ನಿತ್ಯ ಎತ್ತಿ ಹಿಡಿದರೆ ಅದು ನಮ್ಮಂತವರ ಕತ್ತಿಗೆ ತರ್ತೆ ಬೃಹತ್ ಆಪತ್ತು. ಅದಕ್ಕೋಸ್ಕರ ಅದಕ್ಕೋಸ್ಕರ ಹೋದಿಯಲ್ಲಿ ತಲವಾರು ಹಿಡಿದು ತಲೆ ಎತ್ತಿ ನಿಂತಿದ್ದರೆ ಈ ಭೂಗತ ಲೋಕದ ದೊರೆಯಾಗಿ ಮೋಸದ ಜಾಲ ಬೀಸಿ ಪರ ಪುರುಷರ ಆಸ್ತಿಯನ್ನು ವಶಪಡಿಸಿಕೊಂಡು ಸುಸಂಸ್ಕೃತ ವ್ಯಕ್ತಿಗಳ ವೇಷ ಧರಿಸಿ ನಾನೇ ಪುಂಡ ಪುರುಷನೆಂದು ಮೆರೆಯುತ್ತಿರುವ ಮನುಷ್ಯ ವ್ಯಕ್ತಿಗಳನ್ನು ಈ ನನ್ನ ಅಸ್ತ್ರದಿಂದ ಕತ್ತರಿಸುವುದೇ ನನ್ನ ಮೂಲ ಉದ್ದೇಶ.
ಹಲೋ ಗರುಡ, ಗಂಡದೆ ಗರುಡ ಸ್ಪೀಕಿಂಗ್. ಹೇಳಿ, ಏನಾಗಬೇಕು?
ಗರುಡ, ನಾನು ಬಾಂಬೆಯಿಂದ ಭಗವಾನ್ ಮಾತನಾಡ್ತಾ ಇರೋದು.
ಹೇಳಿ ಭಗವಾನ್, ಏನಾಗಬೇಕು?
ನಾಳೆ ಬಾಂಬೆ ಗ್ರೀನ್ ಹೋಟೆಲ್ನಲ್ಲಿ ಜಯರಾಜ್ ವಾಸ್ತ ಹೂಡಿದ್ದಾನೆ. ಅವನ ಉಸಿರು ನಿಲ್ಲಿಸಿ ಹೆಸರಿನ ಸ್ಥಳಕ್ಕೆ ಪಾರ್ಸಲ್ ಮಾಡಬೇಕು. ಓಕೆ ತಾನೆ?
Okay, all right. Jayaraj, ರೋಗ ಇಲ್ಲದೆ ಪೇಷಂಟ್ ಡಾಕ್ಟರ್ ಹತ್ರ ಹೋಗಲ್ಲ, ವರ ಕೇಳದೆ ಭಕ್ತ ದೇವ್ರ ಹತ್ರ ಹೋಗಲ್ಲ, ಡೀಲ್ ಡೀಲ್ ಇಲ್ದೆ ಡೌನ್ ನನ್ನಂತ ಪಂಡ್ರ ಹತ್ರ ಬರಲ್ಲ. ಜಯರಾಜ್, ನೀನು ಅತಳ ವಿತಳ ಪಾತಾಳದಲ್ಲಿ ಅಡಗಿದ್ದರು ಸರಿ, ನಾಳೆ ಸೂರ್ಯೋದಯದಿಂದ ಸೂರ್ಯಾಸ್ತದ ಒಳಗೆ ನಿನ್ನ ಕತ್ತು ಕತ್ತರಿಸಿ ನನ್ನ ಕತ್ತಿಗೆ ರಕ್ತಾಭಿಷೇಕ ಮಾಡದಿದ್ದರೆ ನನ್ನ ಹೆಸರು ಗಂಡದ ಗರುಡನೇ ಅಲ್ಲ.